ಒಂದು ವಿಶಾಲ ಹೃದಯ ಇತ್ತು. ಆಚಾರ್ಯ ಭಗವಾನ್ ವಿದ್ಯಾಸಾಗರ್ ನಾನು ನಿವೇದನೆ ಮಾಡ್ಕೊಂಡು, ಆಚಾರ್ಯ ಶ್ರೀ ದೀಕ್ಷಾ ತಗೊಂಡು ನೀವು ಐವತ್ತೈದು ವರ್ಷ ಆತು ಮಧ್ಯಪ್ರದೇಶ ಆ ಭಾಗದಾಗ, ಛತ್ತೀಸ್ಗಢ ಅಲ್ಲೇ ವಿಹಾರ ಮಾಡಿರಿ, ಸ್ವಲ್ಪ ಮಹಾರಾಷ್ಟ್ರ ಭಾಗದಾಗ ಬಂದಿರಿ. ಒಂದು ಸಲ ದಕ್ಷಿಣ ಕಡೆ ಕರ್ನಾಟಕ ಪ್ರಾಂತ್ಯಕ್ಕೆ ವಿಹಾರ ಮಾಡ್ರಿ, ಒಮ್ಮೆ ನಿಮ್ಮಿಂದ ಗೊಮಟೇಶ್ವರ ದರ್ಶನ ಆಗ್ಬೇಕು, ದಕ್ಷಿಣ ಭಾರತ್ ಪಾವನ ಆಗ್ಬೇಕು. ನಿಮ್ಮನ್ನ ಸಾಕ್ಷಾತ್ ತೀರ್ಥಂಕರ್ ರೂಪದಾಗ ನಾವು ನೋಡ್ತೀವಿ. ಈ ಕಲಿಕಾಲ್ ತೀರ್ಥಂಕರ್ ದಕ್ಷಿಣ ಭಾರತಕ್ಕೆ ವಿಹಾರ ಮಾಡಿ ಅವ್ರ ಸಮಶರಣ ಶ್ರೀ ವಿಹಾರ ಆಗ್ಬೇಕು, ದಕ್ಷಿಣ ಭಾರತ ಪವಿತ್ರ ಪಾವನ ಆಗ್ಬೇಕು ಅಂತ ನಿವೇದನೆ ಮಾಡ್ತಾ ಇದ್ವಿ. ಅವಾಗ ಆಚಾರ್ಯಗಳಿಗೆ ಒಂದು ಮಾತು ಹೇಳಿ ಕೇಳ್ರಿ, ಎಟ್ ನನಗೆ ಆತ್ಮ ಕಾನ್ಫಿಡೆನ್ಸ್ ಇತ್ತಂದ್ರ, ಐವತ್ತೈದು ವರ್ಷ ತನಕ ನೀವು ಎಂ ಪಿ ಒಳಗೆ ಏನ್ ಧರ್ಮದ ಕ್ರಾಂತಿ ಮಾಡಿ ಮಂದಿರಾದಿ ನಿರ್ಮಾಣ ಮಾಡ್ಸೇರಿ, ಅಷ್ಟು ಕಾರ್ಯ ಮಾತ್ರ ಐದ ವರ್ಷ ದಕ್ಷಿಣ ಭಾರತದಾಗ ಆಗ್ತಾವು. ಅಂತ ಮಹಾನ್ ಧರ್ಮಾತ್ಮ ಜೀವ ಧರ್ಮಾಧಿಕಾರಿ, ಧರ್ಮಸ್ಥಳದ ಧರ್ಮಾಧಿಕಾರಿ ರಾಜರ್ಷಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರೊಬ್ಬರು ನಿಮ್ ಭಕ್ತರಾದ್ರ ಇಡೀ ದಕ್ಷಿಣ ಭಾರತ ಎಲ್ಲ ಧರ್ಮಮಯ ಆಗ್ತದಂತಕ್ಕಂಥ ಮಾತು ಹೇಳಿದ್ವಿ. ಆಚಾರ್ಯಗಳನ್ನಕ್ಕ ಆಶೀರ್ವಾದ ಮಾಡಿದ್ರು. ವಿಚಾರ ಮಾಡ್ರಿ, ಒಂದು ಹಳ್ಳಿ ಹಳ್ಳಿಗೆ ಸಣ್ಣ ಸಣ್ಣ ಸಮಾಜಿಗೆ ಒಂದು ಸಹಾಯ ಮುಟ್ಟುವಂತ ಕಾರ್ಯ ವರ್ತಮಾನ ಕಾಲದಲ್ಲಿ ಆ ಭಾಗದಾಗ ಅವರನ್ನ ಮನೆ ಮನೆಗೆ ದೇವರಂತ ಪೂಜಾ ಮಾಡ್ತಾರೆ. ಯಾರನ್ನ? ವೀರೇಂದ್ರ ಹೆಗ್ಗಡೆ ಅವರನ್ನ. ಇವತ್ತು ಅವ್ರ ಮ್ಯಾಲ ಏನೇನೋ ಆಪಾದನೆಗಳಾಗಿ ನೂರು ಹೆಣ ನಾನ ಹುಗ್ದನಿ ಇಲ್ಲಿ ಹಂಗಾಗೈತಿ ಹಿಂಗೈತಿ ಹೇಳಿದ. ಆ ಹೇಳಿದ ಜಾಗ ಎಲ್ಲ ಹಟ್ಟಿ ತೆಗೆದ್ರು, ನಾನಾ ಹುಗ್ದನೆ ಅಂತ ಮೂರ್ ಫುಟ್ ಐದ್ ಫುಟ್ ಹೇಳಿದ. ಆ ಹೇಳಿದ ಜಾಗದಾಗ ಒಂದ್ ಎರಡ್ ಮೂರ್ ನಾಲ್ಕು ಮಾರ್ಕ್ ಮಾಡ್ಕೋತ ಹತ್ತು ಹನ್ನೆರಡು ತನಕ ಮಾರ್ಕ್ ಮಾಡ್ರು. ಆ ಎಲ್ಲ ಆಗದ ಜಾಗ ನೋಡ್ರೆ ಒಂದು ಶವ ಸಿಗ್ಲಿಲ್ಲ. ಧರ್ಮದಾಗ ಜಯಾತಿ, ಧರ್ಮದಾಗ ಸತ್ಯತೆ ಅಂತಕ್ಕಂಥ ಸಾಬೀತಾಯ್ತು. ವಿಚಾರ ಮಾಡ್ರಿ, ಯಾವ ಗಿಡಕ್ಕೆ ಹಣ್ಣಾಗ್ಯಾವ ಅದಕ್ಕ ಕಲ್ಲು ಉಗಿತಾರ ಜನ. ವೀರೇಂದ್ರ ಹೆಗ್ಗಡೆ ಅವರು ಎಂದೂ ನಾ ಜೈನ್ ಅಂತ ಗುರುತಿಸ್ ಗುರುತಿಸ್ಕೊಳ್ಳಿಲ್ಲ. ಇಡೀ ಮಾನವ ಕುಲಕ್ಕ ಎಲ್ಲಾರಿಗೂ ಕಲ್ಯಾಣ ಮಾಡ್ತಕ್ಕಂಥ ಕಾರ್ಯ ಮಾಡ್ರು, ಅಂತವರಿಗೆ ಸಂಕಟ ಬಿಟ್ಟಿಲ್ಲ. ರಾಷ್ಟ್ರಪತಿ ಆಗುವಂತ ಯೋಗ್ಯತಾ ಅವ್ರೊಳಗಿದ್ರು ತಾನಾಗಿ ಅದು ಒಲಿದು ಬಂದ್ರು ಅದನ್ನ ಸಹಜವಾಗಿ ನಂಗೆ ಬೇಡ, ನಾ ಭಾರತ ಮಾತಾ ಸೇವಾ ಮಾಡ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ ದೇವ ಮಾನವಗ ಇವತ್ತು ಏನೇನೋ ಜನ ಮಾತಾಡ್ತಾ ಇದ್ದಾರೆ, ಏನೇನೋ ಅಪವಾದ ಹೊರಿಸ್ತಾ ಇದ್ದಾರೆ. ರಾಮನಂತ ರಾಮಗ್ ಬಿಟ್ಟಿಲ್ಲ, ಬಿಟ್ಟಿನಿ ಹೆಂಡತಿ ನಾಳಕ್ ಸೊಟ್ಟ ರಾಮನಂತ ಒಬ್ಬ ಸಂದದಕ್ಕೆ ಏನೇನ್ ರಾಮಾಯಣದ ಆಗ್ಯದ ಗೊತ್ತೈತಿ ನಿಮಗ. ಹಂಗ ಇವತ್ತು ಪಂಚಮ ಕಾಲದಾಗ ಧರ್ಮಶ್ರೀ ಧರ್ಮಾಧಿಕಾರಿ ರಾಜರ್ಷಿ ವೀರೇಂದ್ರ ಹೆಗ್ಗಡೆ ಮೇಲೆ ಅಪತ್ತಿ ವಿಪತ್ತಿ ಬಂದದ. ನಾ ಆದಷ್ಟು ಪ್ರಾರ್ಥನಾ ಮಾಡ್ತೀನಿ ಚೌಬೀಸ್ ತೀರ್ಥಂಕರ ಒಳಗ, ಏ ಭಗವಂತ ಅವ್ರ ನಿರಪರಾಧಿ ಅಂತ ಪುರುವಾಗಿ ಜಿನ ಧರ್ಮದ ಪ್ರಚಾರ ಪ್ರಸಾರ ಸೂರ್ಯ ಚಂದ್ರವರೆಗೆ ಇರ್ತಕ್ಕಂಥ ಕಾರ್ಯ ಆಗಲಿ. ಯಾಕಂದ್ರ ಒಂದು ಇರಿವಿಯನ್ನು ಸಹಿತ ಕೊಲ್ಲುವಂತ ಭಾವ ನಮ್ಮ ಸಮಾಜದಾಗ ಹೇಳಿಲ್ಲ. ಅಂತ ಸಂಸ್ಕಾರ ನಮ್ಮ ಧರ್ಮದಾಗ ನಮ್ಮ ತಂದೆ ತಾಯಿಯಂದ್ರು ನಮಗ್ ಕೊಟ್ಟಾರ. ಅಂತ ಧರ್ಮಾತ್ಮ ಇವತ್ತ ಸಾಕಷ್ಟು ತ್ರಾಸ ನಡೆದದ. ಮೊನ್ನೆ ನಾ ಹೇಳಿಕೆ ಕೊಟ್ಟೀನಿ, ಹೇಳಿಕೆ ಬದಲು ಏನೇನೋ ಟೀಕೆ ಟಿಪ್ಪಣಿಗಳು ವರ್ತಮಾನದಾಗ ಚಾಲು ಅದಾವು. ಸ್ವಾಧ್ಯಾಯ ಮಾಡಲ್ದಕ್ಕ ಮೂರ್ಖರು, ಅಜ್ಞಾನಿಗಳು, ಕೋಮುವಾದಿಗಳು ಸಮಾಜದಾಗ ಏನೇನೋ ದ್ವಂದ್ವ ಎಬ್ಬಿಸಿ ವಿಪರೀತ ಕಾರ್ಯ ಮಾಡ್ತಾ ಇದ್ದಾರೆ. ಅದಕ್ಕೆ ಆ ಕಾರ್ಯ ತಡೆಗಟ್ಟಬೇಕು, ನಾವೆಲ್ಲ ಜಾಗೃತ ಆಗ್ಬೇಕು. ಧರ್ಮಕ್ಕ ದೇಶಕ್ಕ ಅಂತ ಬಂದಾಗ ಪ್ರಾಣ ಕೊಟ್ಟಾದರೂ ಧರ್ಮ ರಕ್ಷಣೆ ಮಾಡುವಂತ ಕಾರ್ಯ, ದೇಶ ರಕ್ಷಣೆ ಮಾಡುವಂತ ಕಾರ್ಯ ನಮ್ಮಿಂದ ಆಗ್ಬೇಕು. ಭಾರತ ಮಾತ ಎಷ್ಟು ಪವಿತ್ರದಳು ಈ ಜಗತ್ತಿಗೆ ಗೊತ್ತದ, ಜೈನ ಧರ್ಮ ಎಷ್ಟು ಶ್ರೇಷ್ಠದ ವಿಶ್ವಕ್ಕನ ಗೊತ್ತದ. ಅಂತ ಶ್ರೇಷ್ಠ ಧರ್ಮಕ್ಕ ಇವತ್ತು ಕಪ್ಪು ಚುಕ್ಕೆಗಳನ್ನ ಅನೇಕ ದೋಷಾರೋಪಗಳನ್ನ ಹೊರಿಸ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದಾರೆ. ಕಾರಣ ಅವ್ರಿಗೆ ಧರ್ಮದ ಮರುವು ಗೊತ್ತಿಲ್ಲ, ಮೂಲ ಸ್ವಾಧ್ಯಾಯ ಗೊತ್ತಿಲ್ಲ. ಅದಕ್ಕ ಜೈನ ಧರ್ಮ ಈ ಪ್ರಪಂಚದಲ್ಲಿ ಅನಾದಿ ಕಾಲದಿಂದ ಅನಂತ ಅನಂತ ಜೀವಿಗಳಿಗೆ ಮುಕ್ತಿಯನ್ನ ಕೊಟ್ಟಂತ ಧರ್ಮ, ಪ್ರಾಣಿ ಮಾತ್ರ ಕಲ್ಯಾಣ ಮಾಡ್ತಕ್ಕಂಥ ಧರ್ಮ, ನಿಗೋಧದೊಳಗಿರ್ತಕ್ಕಂಥ ಜೀವಿಗಳನ್ನ ಸಹಿತ ಮೋಕ್ಷ ಮಾರ್ಗ ಪ್ರಶಸ್ತ ಮಾಡ್ತಕ್ಕಂಥ ವಿಶ್ವದ ಏಕೈಕ ಶ್ರೇಷ್ಠ ಧರ್ಮ. ಅಂತ ಧರ್ಮದಲ್ಲಿ ಇವತ್ತು ನಾವು ಕಲಂಕ ಹಚ್ತಕ್ಕಂಥ ಕಾರ್ಯ ಮಾಡ್ತೀವಂದ್ರ ಸೂರ್ಯಾಗ ಉಗುಳ್ದಂಗಂತ ಕೆಲ್ಸ ಐತಿ. ಸೂರ್ಯ ಉಗುಳ್ರ ಆ ಉಗುಳು ನಮ್ಮ ಮ್ಯಾಲ ಬೀಳ್ತೈತಿ ಹೊರತ ಸೂರ್ಯಾಗ ಏನೂ ಆಗೋದಿಲ್ಲ. ಹಂಗ ಧರ್ಮಕ್ಕೆ ನಾವು ಕಲಂಕ ಹಚ್ಚಕ್ ಹೋದ್ರ ನಾವು ಕಲಂಕತೆ ಆಗ್ತೀವಿ ಹೊರತ ಧರ್ಮ ಎಂದು ಕಲಂಕಿತ ಆಗೋದಿಲ್ಲ. ಯಥೋ ಧರ್ಮ ತಥೋ ಜಯ, ಎಲ್ಲಿ ಧರ್ಮದ ಅಲ್ಲಿ ಜಯ ಆಗೇ ಆಗ್ತದ, ವಿಜಯ ಸಿಕ್ಕ ಸಿಗ್ತದ. ಇವತ್ತು ವಾತ್ಸಲ್ಯ ಪರ್ವ, ರಕ್ಷಾಬಂಧನ ಪರ್ವ ನಿಮಿತ್ತ ನಾ ಭಗವಂತರಲ್ಲಿ ದೇವಶಾಸ್ತ್ರಗಳಲ್ಲಿ ಪ್ರಾರ್ಥನಾ ಮಾಡ್ತಾನೆ, ಸತ್ಯ ಹೊರಗೆ ಬರ್ಲಿ, ಸತ್ಯ ಬೆಳಕಿಗೆ ಬರ್ಲಿ, ಅರ ಅಪರಾಧಿ ಅಪರಾಧಿಯಾಗಿ ಶಿಕ್ಷೆ ಆಗ್ಲಿ, ನಿರಪರಾಧಿಗೆ ಶಿಕ್ಷೆ ಆಗದೇ ಇರ್ಲಿ. ಧರ್ಮದಿಂದ ಈ ಜೀವಾತ್ಮ, ಈ ಭಾರತೀಯ ಸಂಸ್ಕೃತಿ ವಿಶ್ವವ್ಯಾಪಿಯಾಗಿ ವಿಶ್ವ ಗುರು ಆಗ್ತಕ್ಕಂಥ ಭಾಗ್ಯ ಬರಲಿ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಪೊಲೀಸ್ ಹುದ್ದೆ ತ್ಯಾಗ ಮಾಡಿ ಇವತ್ತು ಹಿಂದುತ್ವ ತಗೊಂಡ ಏನೇನೋ ಅಪಪ್ರಚಾರ ಮಾಡಿ ಸ್ವತಃ ತನ್ನ ಬುದ್ಧಿಗೆ ನೆಲಕಿದಂಗೆ ಏನೇನೋ ಮಾತಾಡ್ಕೊಂಟಾನ. ಒಂದು ಸಾವಿರ ಎರಡು ಸಾವಿರ ಪೊಲೀಸರೆಲ್ಲ ಇಲ್ಲಿ ನಿಷ್ಪಕ್ಷವಾಗಿ ಏನು ಸತ್ಯದ ಹೊರ ತೆಗಿಯಾಕ ಹೋರಾಟ ಮಾಡ್ನೋ ಅವ್ರ ಮ್ಯಾಲೂ ಆಪಾದ. ಸ್ವತಃ ಪೊಲೀಸ್ ಅಧಿಕಾರಿಯಾಗಿ ನಿವೃತ್ತಿ ಆದಂತ ಪೊಲೀಸ್ ಅಂತಾನ, ಪೊಲೀಸರ ತೊಂಬತ್ತೊಂಬತ್ತಕ್ಕೆ ಪೊಲೀಸ್ ಬಾದರ ಒಬ್ಬ ನ್ಯಾಯ ಅಗದಿ ಚಲೋ ಇರ್ತಕ್ಕಂಥವಂತ. ಅಂದ್ರೆ ಎಂತ ಹುದ್ದೆಗೆ ಅಪಮಾನ ಮಾಡಿ, ಯಾವ ಹುದ್ದೆ ಮಾಡಿ ಅನ್ನ ತಿಂದು ನೀ ಬದುಕಿದಪ್ಪ ಅಂತ ಹುದ್ದೆ ಮೇಲೆ ನೀ ಕಲಂಕ ಇಡ್ತಿ ಅಂದ್ರ ನಿನ್ನಂತ ಪಾಪಿ ಯಾರು ಇರ್ಬೇಕು? ಅದಕ್ಕಂತ ಆ ಗಿರೀಶ್ ಅಂತ ಮಹಾನ್ ಪಾಪಿ ಇವತ್ತಿಲ್ಲ ನಾವು ಹೇಳ್ತಾನೆ ವ್ಯಕ್ತಿ ಆಕಿ ಸತ್ತಂತ ಮಗುವಿಗೆ ನ್ಯಾಯ ಸಿಗ್ಬೇಕು ಅಂತ. ನಾವಂತೂ ಸಣ್ಣ ಸೂಕ್ಷ್ಮ ಆಗಿರ್ತಕ್ಕಂಥ ಜೀವಿಗೆ ಸಹಿತ ನ್ಯಾಯ ಸಿಗ್ಬೇಕು, ಯಾರಿಗೂ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ಭಾವ ನಮ್ದು ಅದ. ಅದಕ್ಕೆ ನಾವದ ಅಹಿಂಸಾ ಧರ್ಮದ ಮಾಧ್ಯಮದಿಂದ, ಸ್ತ್ರೀ ರಕ್ಷಾ ಮಾಧ್ಯಮದಿಂದ, ಆತ್ಮರಕ್ಷಾ ಮಾಧ್ಯಮದಿಂದ, ದೇಶ ರಕ್ಷಾ ಮಾಧ್ಯಮದಿಂದ, ಸಂಸ್ಕೃತಿ ರಕ್ಷಾ ಮಾಧ್ಯಮದಿಂದ ಪರಮಾತ್ಮನ ಪ್ರಾರ್ಥನಾ ಮಾಡೋಗೋಸ್ಕರ ನಾವು ಸತತ ಚಿಂತನೆ ಮಾಡ್ತೀವಿ, ಸಾಮಾಯಿಕ ಮಾಡ್ತೀವಿ, ಧ್ಯಾನ ಮಾಡ್ತೀವಿ. ಏ ಪ್ರಪಂಚದಾಗ ಏ ಪರಮಾತ್ಮ ಎಲ್ಲ ಜೀವಿಗಳು ಸುಖಿಯಾಗಿರ್ಲಿ, ಎಲ್ಲಿಯೂ ಭಯೋತ್ಪಾದನೆ, ಅತ್ಯಾಚಾರ, ಅನ್ಯಾಯ, ಅನೀತಿ, ಕುಕರ್ಮ ನಡೆದೇ ಇರ್ಲಿ, ಈ ಭಾರತ ವಿಶ್ವಗುರು ಆಗ್ಲಿ, ಭಾರತ ಸ್ವರ್ಗ ಆಗ್ಲಿ ಭೂಮಿ ತಲೆ ಮ್ಯಾಗ ಅಂತ ನಾವು ಪ್ರತಿ ಕ್ಷಣ ಭಗವಂತ ಪ್ರಾರ್ಥನಾ ಮಾಡ್ತಿರ್ತೀವಿ. ಆದ್ರೂ ಅಂತ ಗುರುಗಳ ಮೇಲೆ, ಧರ್ಮದ ಮೇಲೆ ಅಪವಾದ ಹಾಕ್ತಕ್ಕಂಥ ಕಾರ್ಯ ವರ್ತಮಾನದ ನಡೀತಾ ಇದೆ. ಅದಕ್ಕೆ ಆದಷ್ಟು ಬೇಗ ಎರಡು ದಿವಸ ನಿಮ್ಗೆ ಸೂಚನಾ ಕೊಡ್ತದ. ಒಂದು ದೊಡ್ಡ ಪ್ರಮಾಣದಾಗ ಈ ಭಾಗದಾಗ ರ್ಯಾಲಿ ಮಾಡಿ ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಮನವಿ ಕೊಟ್ಟ ಧರ್ಮಸ್ಥಳ ಇರ್ಬೋದು, ಮಾನ್ಯ ಮಾಧುರಿ ಮಹಾದೇವಿ ಹೆಸರಿನ ಆಣೆ ಮೇಲೆ, ನಾಂದಿನಿ ಮಠದ ಆಣೆ ಮೇಲೆ ಆಗ್ತಕ್ಕಂಥ ಅನ್ಯಾಯ ಇರ್ಬೋದು. ಹಿಂಗ ನಾವು ಸೈಡ್ ಬಿಟ್ಕೋತ ಹೋದ್ರ ನಾಳೆ ಪಿಂಚಿ ಮೇಲೆ ಬ್ಯಾನ್ ಮಾಡ್ತಾರ, ದಿಗಂಬರಕ್ಕೂ ಬ್ಯಾನ್ ಮಾಡ್ತಾರ. ಹಾಗಾದ್ರೆ ನಮ್ಮ ಧರ್ಮ ಅಸ್ತಿತ್ವ ಉಳಿಯುದು ಹೆಂಗ? ಭಾರತೀಯ ಸಂಸ್ಕೃತಿ ಉಳಿದ್ ಹೆಂಗ? ಶ್ರಮಣ ಸಂಸ್ಕೃತಿ ಉಳಿದ್ ಹೆಂಗ? ಭಾರತೀಯ ಸಂಸ್ಕೃತಿ ಮೂಲ ಸಂಸ್ಕೃತಿ ಶ್ರಮಣ ಸಂಸ್ಕೃತಿ. ಆ ಶ್ರಮಣ ಸಂಸ್ಕೃತಿ ಮೂಲಾಧಾರ ಜಿನ ಧರ್ಮದ, ವೀತರಾಗ ಧರ್ಮದ. ಆ ಧರ್ಮ ಅಸ್ತಿತ್ವ ಸೂರ್ಯ ಚಂದ್ರ ಇರ್ತಕ್ಕ ಭೂಮಿ ತಲೆ ಮ್ಯಾಗ ಶಾಶ್ವತ ಇರ್ತೈತೆ ಅಂತ ನಮ್ಮ ಆಚಾರ್ಯ ಹೇಳಾರು. ಅದನ್ನು ಉಳಿಸುವಂತ ಬೆಳೆಸುವಂತ ಕಾರ್ಯ ನಮ್ ನಿಮ್ದೆಲ್ಲರದು ಅದ. ಆದಷ್ಟು ಬೇಗ ಆ ಕಾರ್ಯಕ್ಕೆ ನಿರ್ಣಯ ನಾಳೆ ರವಿವಾರ ದಿವಸ ನಾವು ಹೇಳ್ತೀವಿ. ಆ ದಿವಸ ಯೋಗ್ಯ ಒಂದು ದಿವಸ ಒಂದು ತಾರೀಕು ನಿಗದಿ ಮಾಡಿ ಆ ದಿವಸ ನಾವು ತಹಶೀಲ್ದಾರ್ ಮನವಿ ಕೊಟ್ಟ ರಾಷ್ಟ್ರಪತಿವರೆಗೆ ನಾವು ಈ ಒಂದು ಸಂದೇಶವನ್ನು ಮುಟ್ಟಿಸಿ ಆದಷ್ಟು ಬೇಗ ಧರ್ಮಕ್ಕ ನ್ಯಾಯಕ್ಕ ಬೆಲೆ ಸಿಗಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು, ಸಂಸ್ಕೃತಿ ವಿಶ್ವವ್ಯಾಪಿ ಆಗ್ಬೇಕು. ಜೈನ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಅನಾದಿ ಕಾಲದಿಂದ ಅದ. ಆ ಸಂಸ್ಕೃತಿಯಿಂದ ಇವತ್ತು ಭಾರತ ದೇಶ ವಿಶ್ವಗುರು ಪದವನ್ನು ಸ್ವೀಕಾರ ಮಾಡಿದ ಈ ಮನವಿ, ಈ ಅರ್ಥ ಪ್ರಧಾನಮಂತ್ರಿಯವರಿಗೆ, ರಾಷ್ಟ್ರಾಧ್ಯಕ್ಷರಿಗೆ ಮುಟ್ಟಬೇಕು. ಆ ಒಂದು ಸ್ಥಿತಿಯಲ್ಲಿ, ಆ ಒಂದು ಹಂತದಲ್ಲಿ ಧರ್ಮವನ್ನು ಉಳಿಸ್ತಕ್ಕಂಥ ಕಾರ್ಯವನ್ನು ನಾವು ನೀವೆಲ್ಲರೂ ಮಾಡೋಣ. ಈಗಾಗಲೇ ಆ ಸಿದ್ಧೆ ಸಿದ್ಧಸೇನ್ ಮಹಾರಾಜರು ನಸ್ಲಾಪುರದಲ್ಲಿ ಇದೇ ವಿಷಯ ಕುರಿತು ನಾಳೆ ಮೀಟಿಂಗ್ ಒಂದು ಹಮ್ಮಿಕೊಂಡಾರ. ವರೂರದಲ್ಲಿ ಆಚಾರ್ಯ ಗುಂದರ್ನಂದಿಯವರು ಹಮ್ಮಿಕೊಂಡಾರ. ಆದಷ್ಟು ಸಾಧು ಸಂತರೆಲ್ಲ ಸೇರಿ ನಮ್ಮ ಧರ್ಮದ ಮೇಲೆ, ಸಮಾಜ ಮೇಲೆ ಆಗ್ತಕ್ಕಂಥ ಅನ್ಯಾಯವನ್ನ ಹೊಡೆದೋಡಿಸುವ ಸಲುವಾಗಿ ಸಾಕಷ್ಟು ಸಂಘಟನೆಗಳು ಮಾಡಿ ಜನರ ಕೂಡಿಸಿ ಒಂದು ಪ್ರಭಾವ ಮಾಡ್ತಕ್ಕಂಥ ಒಂದು ಕಾರ್ಯದಲ್ಲಿ ತೊಡಗ್ಯಾರ. ಆ ಎಲ್ಲಾ ಕಾರ್ಯಕ್ಕೆ ಯಶಸ್ಸು ಸಿಕ್ಕ ಈ ಶ್ರೀ ರಕ್ಷಾಬಂಧನ ಪರ್ವ ಧರ್ಮ ರಕ್ಷೆಯನ್ನು ಮಾಡ್ಲಿ ಅಂತ ಭಾವನಾ ಮಾಡೋನು. ನಾವೆಲ್ಲ ನೀವೆಲ್ಲ ಒಕ್ಕಟ್ಟಾದ್ರೆ ಮಾತ್ರ ಸಾಧ್ಯ. ಪಾಂಡವರು ಐದು ಜನ ಇದ್ರು, ಕೌರವರು ಶಂಬರ್ ಜನ ಇದ್ರು. ಕೌರವ್ರ ಕಡೆ ಅಕ್ಷುಣಿ ಸೇನ ಇತ್ತು, ಪಾಂಡವ್ರ ಕಡೆ ಮಾತ್ರ ಕೃಷ್ಣ ಒಬ್ಬ ಇದ್ದ. ಜಯ ಯಾರು ಸಿಕ್ತು? ಪಾಂಡವ್ರಿಗೆ. ಹಂಗ ನಮ್ ಕಡೆ ಧರ್ಮ ಒಂದ್ ಐತಿ ಸಾಕು, ಧರ್ಮ ಒಂದಿದ್ರ ಅಲ್ಲಿ ಜಯ ಸಿಕ್ಕ ಸಿಗ್ತದ. ಅಧರ್ಮ ವಿರುದ್ಧ ನಾವು ಧರ್ಮ ರೂಪಿ ಒಂದು ಶಸ್ತ್ರಲೇ ಒಂದು ಹೋರಾಟ ಮಾಡಿ ವಿಜಯ ಸಾಧಿಸುವಂತ ಕಾರ್ಯ ಮಾಡೋಣ. ಜಯ ಬಲೋ ಪ್ರಭಾವನಾ ಅಂಗಕಿ.